ಸಮರ್ಪಕ ವೇತನ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಬಾಗಲಕೋಟೆಯಲ್ಲಿ ಆಶಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಸದ್ಯ ಬಾಗಲಕೋಟೆಯ ನವನಗರದಲ್ಲಿರೋ ಜಿಲ್ಲಾಡಳಿತ ಭವನ ಎದುರು ಜಿಲ್ಲೆಯ ವಿವಿಧ ಕಡೆಯಿಂದ ಆಗಮಿಸಿದ ಆಶಾ ಕಾರ್ಯಕರ್ತರು ಭಾರೀ ಪ್ರತಿಭಟನೆ ನಡೆಸಿ ಬಳಿಕ ಡಿಎಚ್ಒ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು. ಇನ್ನು ಪ್ರತಿಭಟನೆ ವೇಳೆ ಮಾತನಾಡಿದ ಆಶಾ ಕಾರ್ಯಕರ್ತರು, ತಮಗೆ ನೀಡಿರುವ ಮೊಬೈಲ್ ಸರಿಯಿಲ್ಲ, ಡಾಟಾ ನೀಡುತ್ತಿಲ್ಲ, ವೇತನ ಸರಿಯಾಗಿ ಆಗುತ್ತಿಲ್ಲ, ಕೂಡಲೇ ಈ ಎಲ್ಲಾ ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿದ್ರು.
ಉಪಾಧ್ಯಕ್ಷರು ಸರ್ ಮಾತಾಡೋದು, A I U T U C ಉಪಾಧ್ಯಕ್ಷರು ಸರ್. ನಾವು ಇವತ್ತಿನ ದಿವಸ ಡಿ ಎಚ್ ಒ ಮೇಡಮ್ ಅವರಿಗೆ, ಡಿ ಎಚ್ ಒ ಸರ್ ಅವರಿಗೆ ಹಾಗೂ R C H O madam ಅವರಿಗೆ ಮನವಿ ಕೊಡ್ಬೇಕಂತೇಳಿ ಕೇಶೆ ಸುಮಾರು ನಾವು ಒಂದು ನೂರರಷ್ಟು ಜನ ಬಂದು ಕಾಯ್ತಾ ಇದ್ದೀವಿ ಸರ. ಇವಾಗ R C H O madam ಅವರು ಮೀಟಿಂಗಲ್ಲಿ ಹೋಗಿದ್ದಾರೆ, ಡಿ ಎಚ್ ಒ ಸರು ಇನ್ನು ಬರ್ತಾರೋ ವೇಟ್ ಮಾಡಿರಿ ಅಂತ ಹೇಳಿದ್ದಾರೆ ಸರ. ನಾವೆಲ್ಲರೂ ಇಲ್ಲಿ ಯಾಕೆ ಸೇರಿವಪ್ಪ ಅಂತಂದ್ರೆ ನಮ್ಮ ಬಹುದಿನಗಳ ಬೇಡಿಕೆ ಅದಾವೆ ಸರ. ಏನು ಬೇಡಿಕೆ ಅದಾವಪ್ಪ ಅಂತಂದ್ರೆ ನಮ್ಗೆ ಮೊಬೈಲ್ ಆಧಾರಿತ ಕೆಲಸಗಳನ್ನು ಕೊಡ್ತಾ ಇದ್ದಾರೆ ಸರ್. ಮೊಬೈಲ್ ಆಧಾರಿತ ಕೆಲಸಗಳನ್ನು ಕೊಟ್ರೆ ಅದಕ್ಕೆ ಸಂಬಂಧಪಟ್ಟಂಥ ಮೊಬೈಲು ಆಮೇಲೆ ಡಾಟಾ ಕೊಡ್ತಾ ಇಲ್ಲ ಸರ್. ಕೇಳಿದ್ರೆ ನಾಳೆ ಕೊಡ್ತೀವಿ, ನಾಡ್ದು ಕೊಡ್ತೀವಿ, ನೀವು ಕೆಲಸ ಫಸ್ಟ್ ಮಾಡಿ ನಿಮ್ಮ ಮೊಬೈಲ್ನಲ್ಲಿ ಬರ್ತಾವಂತ ಹೇಳ್ತಾರೆ ಸರ್. ಆಮೇಲೆ B S N L SIM ಕೊಟ್ಟಿದ್ದಾರೆ ಸರ್. ಇವಾಗ ಅದಕ್ಕೆಲ್ಲ ನೆಟ್ವರ್ಕ್ ಬರ್ತೈತಿ, ಡಾಟಾನು ಹಾಕಿಸ್ತೀವಿ ಅಂತ ಹೇಳಿ ಕೇಸಿ ಅದು B S N L SIM ಯಾವ ಆ್ಯಕ್ಟಿವ್ನೇ ಇಲ್ಲ ಸರ್. ಮತ್ತೆ ಬಂದು ಇಲ್ಲಿ ಹೇಳಿದಾಗ ಮತ್ತೆ ಸ್ಟೇಟಿಗೆ ಕಳಿಸಿದ್ದಾರೆ ಸರ್ ಅವನ್ನ. ಮತ್ತು ಇದೇ ರೀತಿಯಾಗಿ ಪ್ರತಿದಿನ ಪ್ರತಿ ಕ್ಷಣ ಒಂದು ಎರಡು ತಾಸು ನಮ್ಗೆ ಮನ್ಯಾಗ ಇರ್ಲಾರ್ದಂಥ ಕೆಲಸ ಕೊಡ್ತಾರೆ ಸರ್. ಫಸ್ಟ್ ಬರೀ ಎರಡು ತಾಸು ನೀವು ಕೆಲಸ ಮಾಡಿದ್ರೆ ಸಾಕು, ಡಿಲಿವರಿಗೆ ಹೋಗಿ ಬರೋದು, ಆಪ್ರೇಷನ್ ಮಾಡಿಸೋದು, ಮಕ್ಳಿಗೆ ಇಮ್ಯುನೈಸೇಷನ್ ಮಾಡಿಸೋದು, ಲಾರ್ವಾ ಸರ್ವೆ ಮಾಡೋದು, ಇವಿಷ್ಟು ಬಿಟ್ಟರೆ ನಿಮ್ಮ ಕೆಲಸನೇ ಏನೂ ಇಲ್ಲ ಅಂತ ಹೇಳಿದಾರೆ. ಈಗ ಎರಡು ಗಂಟೆ ಸಹಿತ ಎರಡು ತಾಸು ಕೆಲಸ ಮಾಡೋದು ಅಂತ ಹೇಳಿದವರು ಎರಡು ತಾಸು ನಾವು ಮನ್ಯಾಗ ಇರೋಕ್ಕೂ ಬಿಡ್ತಾ ಇಲ್ಲ ಸರ್. ಆ ರೀತಿ ಕೆಲಸದ ಒತ್ತಡದ ಹೊರೆ ಐತಿ. ಆಮೇಲೆ ಸಂಡೇ ಹಾಲಿಡೇ ಸಹಿತ ನಮ್ಗೆ ಸೂಟಿ ಅನ್ನೋದೇ ಇಲ್ಲ, ನಿಮ್ಗೆ ಸೂಟಿನೇ ಇಲ್ಲ, ನೀವು ಕಂಟಿನ್ಯೂ ಕೆಲಸ ಮಾಡುವಂಥ ಕಾರ್ಯಕರ್ತರು, ಸ್ವಯಂ ಸೇವಕರು ನೀವು ಮಾಡಲೇಬೇಕು, ಗೌರವಧನದ ಆಧಾರ ಮೇಲೆ ಕೆಲಸ ಮಾಡೋರು ನಿಮ್ಗೆ ಸೂಟಿ ಅಂತ ಇರಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಅದು ಒಪ್ಕೊಂಡು ಕೇಸ್ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್. ಆಮೇಲೆ ನಾವು ದುಡಿತಕ್ಕಂಥ ಕೆಲಸಕ್ಕೆ ಸಮಾನ ವೇತನ ಬರ್ತಾ ಇಲ್ಲ ಸರ್. ಹೆಂಗೆ ಬರ್ತಾ ಇಲ್ಲ ಅಂತಂದ್ರೆ ಈಗ ಎಚ್ ಡಬ್ಲ್ಯೂ ಸಿ ಸೆಂಟರ್ ಅಂತೇಳಿ ಮಾಡಿದ್ದಾರೆ ಸರ್. ಅಲ್ಲಿ ಒಬ್ರು ಕಮ್ಯುನಿಟಿ ಹೆಲ್ತ್ ಆಫೀಸರ್ ಅಂತೇಳಿ ಕೇಸಿ ನಮ್ಮನ್ನು ಪ್ರತಿದಿನ ಪೇಷಂಟ್ಗಳನ್ನ ಬಿ ಪಿ, ಶುಗರ, ಆಮೇಲೆ ಇನ್ನಿತರ ಇತರ ಪೇಷಂಟ್ಗಳು ಯಾರಿಗೆ ಆರಾಮಿಲ್ಲ ಅವ್ರನ್ನ ಸಮುದಾಯ ಮಟ್ಟದೊಳಗೆ ಎಲ್ಲರನ್ನೂ ತಂದ ಅಲ್ಲಿ ಮಾಡಿಸ್ರಿ, ಪರೀಕ್ಷೆ ಮಾಡಿಸ್ರಿ ಅಂತ ಹೇಳ್ತಾರೆ ಸರ್. ಅವನ್ನ ನಾವು ಪ್ರತಿ ತಿಂಗಳು ಮಾಡಿಸ್ತೀವಿ ಸರ್. ಅದು ಕಳೆದ ಎರಡು ಎರಡು ವರ್ಷದಿಂತ್ರನೂ ಅದು ನಮ್ಗೆ ಯಾರಿಗೂ ದುಡ್ಡು ಬಂದಿಲ್ಲ ಸರ್. ಕೆಲವೊಂದಿಷ್ಟು ಬೆರಳೆಣಿಕೆ ಅಷ್ಟು ಜನರಿಗೆ ಮಾತ್ರ ತಲುಪೈತಿ.